ಓ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Manjunath Kalappanavar ಅಂತೇಳಿ. ನಾನು ಎಸ್ ಎಚ್ ಎನ್ ಜಿ ಪ್ರೌಢಶಾಲೆ ಗುಡಿಗೇರಿಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಮಕ್ಕಳಿಗೆ ಇವತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಹದಿನಾಲ್ಕನೇ ಅಧ್ಯಾಯವಾದಂಥ ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯ ಬಗ್ಗೆ, ಅಂದರೆ ಅದರ ಇತಿಹಾಸದ ಬಗ್ಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡೋಣ. ಸೊ ಯಾವುದೇ ಒಂದು ರಾಷ್ಟ್ರವಾಗಲಿ ಅದಕ್ಕೆ ಪ್ರತಿಯೊಂದು ದೇಶಕ್ಕೂ ತನ್ನದೇ ಆದಂಥ ರಾಷ್ಟ್ರಧ್ವಜ ಇರಬೇಕು, ರಾಷ್ಟ್ರ ಚಿಹ್ನೆ ಇರಬೇಕು, ರಾಷ್ಟ್ರಗೀತೆ ಇರಬೇಕು, ರಾಷ್ಟ್ರ ಹೀಗೆ ಪ್ರತಿಯೊಂದು ದೇಶಕ್ಕೂ ತನ್ನದೇ ಆದಂಥ ಚಿಹ್ನೆಗಳು ಇರ್ತವೆ. ಹಾಗೆ ಈ ಒಂದು ರಾಷ್ಟ್ರಗೀತೆ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಒಂದು ರಾಷ್ಟ್ರಗೀತೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಮೂರು ಬಣ್ಣಗಳಿಂದ ಕೂಡಿದಂಥ ನಮ್ಮ ರಾಷ್ಟ್ರಧ್ವಜ. ಅಂದರೆ ಮೂರು ಬಣ್ಣಗಳು ಯಾವಂದರೆ ಕೇಸರಿ, ಬಿಳಿ, ಹಸಿರು. ಅಂದರೆ ಮೇಲ್ಭಾಗದಲ್ಲಿ ಕೇಸರಿ, ಮಧ್ಯದಲ್ಲಿ ಬಿಳಿ, ಕೆಳಭಾಗದಲ್ಲಿ ಹಸಿರು ಮತ್ತು ಮಧ್ಯದಲ್ಲಿ ಅಶೋಕ ಚಕ್ರ ಇರುತ್ತದೆ ಈಗಿನ ಧ್ವಜ. ಆದರೆ ಇದಕ್ಕಿಂತ ಪೂರ್ವದಲ್ಲಿ ನಮ್ಮ ರಾಷ್ಟ್ರದ ನಾಯಕರು ಅಂದರೆ ಬೇರೆ ಬೇರೆ ನಾಯ ಬೇರೆ ಬೇರೆ ಮುಖಂಡರು ರಾಷ್ಟ್ರಧ್ವಜವನ್ನು ತಮ್ಮದೇ ಆದಂಥ ಶೈಲಿಯಲ್ಲಿ ಅಂದರೆ ಬೇರೆ ಬೇರೆ ಬಣ್ಣಗಳಿಂದ ತಯಾರು ಮಾಡಿ ಅದನ್ನು ಸ್ವಾತಂತ್ರ್ಯ ಹೋರಾಟಗಾರರ ಮುಖ್ಯಸ್ಥರ ಗಮನಕ್ಕೆ ತಂದಾಗ ಅದರಲ್ಲಿ ಸಾಕಷ್ಟು ಬದಲಾವಣೆಗಳು ಆಗ್ತಾ ಬರುತ್ತೆ. ಪ್ರಪ್ರಥಮವಾಗಿ ಪಿಂಗಾಳಿ ವೆಂಕಯ್ಯನವರು ಅಂತಕ್ಕಂಥವ್ರು ಆಂಧ್ರ ಪ್ರದೇಶದವರು ಏನು ಮಾಡಿದ್ರು ಅಂದರೆ ನಮ್ಮ ದೇಶಕ್ಕೆ ಬೇಕಾದಂಥ ಪ್ರಪ್ರಥಮ ಏನು ರಾಷ್ಟ್ರಧ್ವಜವನ್ನು ನಿರ್ಮಾಣ ಮಾಡಿದಂಥವ್ರು. ಸೊ ಅವರು ಪಿಂಗಾಳಿ ವೆಂಕಯ್ಯನವರು ಪ್ರಾರಂಭದಲ್ಲಿ ಎರಡು ಬಣ್ಣಗಳಿಂದ ಕೂಡಿದಂಥ ಧ್ವಜವನ್ನು ರಚನೆ ಮಾಡ್ತಾರೆ. ಯಾವ್ಯಾವಪ್ಪ ಅಂದರೆ ಕೇಸರಿ ಮತ್ತು ಹಸಿರು, ಎರಡು ಎರಡೇ ಬಣ್ಣಗಳಿರ್ತವೆ. ಸೊ ಅದರಲ್ಲಿ ಏನಿರ್ತೈತೆ ಅಂದರೆ ನೂಲು ತೆಗೆಯುವ ಚರಕದ ಚಿಹ್ನೆ ಇರುತ್ತೆ ಪ್ರಾರಂಭದಲ್ಲಿ. ಏನು ಕೇಸರಿ ಮತ್ತು ಹಸಿರು, ಮಧ್ಯದಲ್ಲಿ ಏನು ಚರಕದ ಚಿತ್ರ ಇರುತ್ತೆ. ಸೊ ಅದನ್ನು ರಚನೆ ಮಾಡಿ ಮಹಾತ್ಮ ಗಾಂಧೀಜಿಯವರ ಗಮನಕ್ಕೆ ಅದನ್ನು ತೋರಿಸ್ತಾರೆ, ರಾಷ್ಟ್ರಧ್ವಜ ಹೀಗಿದೆ ಅಂತೇಳಿ. ಸೊ ಅವಾಗ ಗಾಂಧೀಜಿಯವರು ಏನು ಮಾಡ್ತಾರೆ ಅಂದರೆ ಅದರಲ್ಲಿ ಬಿಳಿ ಬಣ್ಣವನ್ನು ಸೇರಿಸಿ ಅಂತಂದು ಸಲಹೆಯನ್ನು ಕೊಡ್ತಾರೆ. ಸೊ ಈ ನಮ್ಮ ರಾಷ್ಟ್ರಧ್ವಜದ ತಯಾರು ಮಾಡ್ತಕ್ಕಂಥ ಭಾವನೆ ನಮ್ಮಲ್ಲಿ ಹೇಗೆ ಬಂತು ಅಂತಂದರೆ, ಹದಿನೆಂಟುನೂರ ಐವತ್ತೇಳರಲ್ಲಿ ನಮ್ಮ ದೇಶದಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಏನು ನಡೀತು. ಸೊ ಈ ಒಂದು ಪರಿಕಲ್ಪನೆ ಬೆಳವಣಿಗೆ ಎಲ್ಲಿಗೆ ಹೋತಂದರೆ, ಸೊ ನಾವು ಕೂಡ ಒಂದು ರಾಷ್ಟ್ರಧ್ವಜವನ್ನು ನಿರ್ಮಾಣ ಮಾಡಬೇಕು, ನಮ್ಮ ದೇಶಕ್ಕೆ ನಮ್ಮದೇ ಆದಂಥ ಒಂದು ರಾಷ್ಟ್ರಧ್ವಜ ಇರಬೇಕು ಅಂತೇಳಿ ಹದಿನೆಂಟುನೂರ ಐವತ್ತೇಳರ ದಂಗೆಯ ನಂತರ ನಮ್ಮಲ್ಲಿ ಏನು ನಮ್ಮದೇ ಆದಂಥ ದೇಶ, ನಮ್ಮದೇ ಆದಂಥ ಧ್ವಜ ಇರಬೇಕು ಅಂತಕ್ಕಂಥ ಭಾವನೆಗಳು ಮೂಡಿ ಬಂದವು. ಸೊ ಈ ಒಂದು ಸ್ವಾತಂತ್ರ್ಯ ಅಂದರೆ ನಮ್ಮ ಧ್ವಜವನ್ನು ರಚನೆ ಮಾಡಲಿಕ್ಕೆ ಏನು ಪ್ರೋತ್ಸಾಹ ಅಂತಂದರೆ ಹದಿನೆಂಟುನೂರ ಐವತ್ತೇಳರ ದಂಗೆ. ಹೀಗೆ ಭಾರತದ ಪ್ರಥಮ ರಾಷ್ಟ್ರಧ್ವಜವನ್ನು ಸೊ ಆಗಸ್ಟ್ ಏಳು ಹತ್ತೊಂಬತ್ತು ನೂರ ಆರರಂದು ಕಲ್ಕತ್ತಾದ ಪಾರ್ಸಿ ಬಾಗನ್ ಚೌಕ್ ಅಂತ ಇದೆ. ಸೊ ಅಲ್ಲಿ ಏನು ಮಾಡ್ತಾರೆ, ಆರೋಹಣಗೊಳಿಸ್ತಾರೆ. ಅಂದರೆ ನಮ್ಮ ದೇಶದಲ್ಲಿ ಅಂದರೆ ನಮ್ಮ ರಾಷ್ಟ್ರಧ್ವಜ ನಿರ್ಮಾಣ ಆದಮೇಲೆ ಪ್ರಪ್ರಥಮವಾಗಿ ಏನು ಆಗಸ್ಟ್ ಏಳು ಹತ್ತೊಂಬತ್ತು ನೂರ ಆರರಂದು ಕಲ್ಕತ್ತಾ ಅಂದರೆ ಈಗಿನ ಕೋಲ್ಕತ್ತಾ ಇದೆಯಲ್ಲ, ಸೊ ಆ ಕೋಲ್ಕತ್ತಾದಲ್ಲಿ ಪಾರ್ಸಿ ಬಾಗನ್ ಅಂತಕ್ಕಂಥ ಒಂದು ಸರ್ಕಲ್ ಇದೆ. ಸೊ ಪ್ರಪ್ರಥಮವಾಗಿ ಅಲ್ಲಿ ಏನು ಮಾಡ್ತಾರೆ ಅಂದರೆ ನಮ್ಮ ರಾಷ್ಟ್ರಧ್ವಜವನ್ನು ಆರೋಹಣಗೊಳಿಸ ಅಂದರೆ ಹಾರಿಸ್ತಾರೆ. ಮತ್ತೆ ತದನಂತರ ಅವಾಗ ಮತ್ತೆ ಆ ಹಾರಿಸ್ತಕ್ಕಂಥ ಸಂದರ್ಭದಲ್ಲಿ ಏನಿತ್ತಂದ್ರೆ ರಾಷ್ಟ್ರಧ್ವಜದ ಮಧ್ಯಭಾಗದಲ್ಲಿ ಏನಿತ್ತು ಅಂದರೆ ಒಂದೇ ಮಾತ್ರ, ಏನು ಚರಕನೂ ಇರಲಿಲ್ಲ, ಅಶೋಕ ಚಕ್ರನೂ ಇರಲಿಲ್ಲ. ಸೊ ಮಧ್ಯದಲ್ಲಿ ಏನು ಬರ್ತದೆ ಅಂದರೆ ಒಂದೇ ಮಾತ್ರ ಅಂತೇಳಿ ಬರೆದಿರ್ತಾರೆ. ಸೊ ಕೊನೆಗೆ ಹತ್ತೊಂಬತ್ತು ನೂರ ಏಳರಲ್ಲಿ ಸಚೀಂದ್ರ ಪ್ರಸಾದ್ ಬೋಸ್ ಮತ್ತು ಸುಕುಮಾರ್ ಮಿತ್ರ ಇವರಿಬ್ಬರು ಸೇರಿ ಒಂದು ರಾಷ್ಟ್ರಧ್ವಜವನ್ನು ವಿನ್ಯಾಸ ಮಾಡ್ತಾರೆ. ಸೊ ಅದನ್ನ ಆ ಒಂದು ವಿನ್ಯಾಸ ಮಾಡಿದಂಥ ಧ್ವಜವನ್ನ ಮೇಡಮ್ ಕಾಮ ಮತ್ತು ಕ್ರಾಂತಿಕಾರಿಗಳು ಅಂದರೆ ಅವಾಗಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತಾ ಇದ್ದಲ್ಲ ಆ ಕ್ರಾಂತಿಕಾರಿಗಳು ಸೇರಿ ಆರೋಹಣಗೊಳಿಸ್ತಾರೆ. ತದನಂತರ ಶ್ರೀಮತಿ ಅನಿಬೇಸೆಂಟ್ ಮತ್ತು ಲೋಕಮಾನ್ಯ ತಿಲಕರಿಂದ ತೃತೀಯ ರಾಷ್ಟ್ರಧ್ವಜವನ್ನು ಆರೋಹಣ ಮಾಡ್ತಾರೆ. ಏನು ಶ್ರೀಮತಿ ಅನಿಬೇಸೆಂಟ್ ಮತ್ತು ಲೋಕಮಾನ್ಯ ತಿಲಕರಿಂದ ಮೂರನೇ ತೃತೀಯ ರಾಷ್ಟ್ರಧ್ವಜ ಅಂದರೆ ಇದಕ್ಕಿಂತ ಪೂರ್ವದಲ್ಲಿ ಎರಡು ತರನಾದಂಥ ರಾಷ್ಟ್ರಧ್ವಜವನ್ನು ನಿರ್ಮಾಣ ಮಾಡಿತ್ತು. ಸೊ ತದನಂತರ ಅಂದರೆ ಇದು ಪರಿಷ್ಕೃತ ಅಂದರೆ ಅದರಲ್ಲಿ ಬೇರೆ ಬೇರೆ ಬದಲಾವಣೆ ಮಾಡಿ ಮೂರನೇ ರಾಷ್ಟ್ರಧ್ವಜವನ್ನು ಶ್ರೀಮತಿ ಅನ್ವೇಷಣ್ ಮತ್ತು ಲೋಕಮಾನ್ಯ ತಿಲಕ್ ಅವರು ಆರೋಹಣಗೊಳಿಸ್ತಾರೆ. ತದನಂತರ ಹತ್ತೊಂಬತ್ತು ನೂರ ಇಪ್ಪತ್ತೊಂದು ವಿಜಯವಾಡ, ಈಗಿನ ಆಂಧ್ರ ಪ್ರದೇಶದಲ್ಲಿರ್ತಕ್ಕಂಥ ವಿಜಯವಾಡ. ಸೊ ಅಲ್ಲಿ ಏನಂದ್ರೆ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಸಭೆ ಸೇರಿರುತ್ತೆ. ಸೊ ಆ ಒಂದು ಸಭೆಯಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಆ, ತಾವು ರಚನೆ ಮಾಡಿದಂಥ ಧ್ವಜವನ್ನು ವೆಂಕಯ್ಯನವರು ಮಹಾತ್ಮ ಗಾಂಧೀಜಿಯವರಿಗೆ ತೋರಿಸ್ತಾರೆ. ಅವಾಗ ಗಾಂಧೀಜಿಯವರು ಆ, ಹಸಿರು ಕೆಂಪು ಪಟ್ಟಿ ಮತ್ತು ನೂಲುವ ಚರಕ ಇರೋದನ್ನು ಅವರಿಗೆ ಅರ್ಚನೆ ಮಾಡ್ತಾರೆ. ಅಂದರೆ ಮೇಲ್ಭಾಗದಲ್ಲಿ ಕೆಂಪು, ಹಸಿರು, ಕೆಂಪು ಮತ್ತು ಮಧ್ಯದಲ್ಲಿ ಚರಕ ಇರ್ತಕ್ಕಂಥದ್ದನ್ನು ಮಹಾತ್ಮ ಗಾಂಧೀಜಿಯವರಿಗೆ ಅರ್ಪಿಸ್ತಾರೆ. ಸೊ ಅವಾಗ ಮಹಾತ್ಮ ಗಾಂಧೀಜಿಯವರು ಏನು ಮತ್ತೊಂದು ಸಲಹೆಯನ್ನು ಕೊಡ್ತಾರೆ, ಇನ್ನು ಇದರಲ್ಲಿ ಬಿಳಿ ಬಣ್ಣವನ್ನು ಒಂದು ಸೇರಿಸ್ಕೊಳ್ಳಿ ಅಂತಂದು ಸಲಹೆಯನ್ನು ಕೊಡ್ತಾರೆ. ಸೊ ಹಾಗೆ ನಮ್ಮ ರಾಷ್ಟ್ರದ ಇತಿಹಾಸದಲ್ಲಿ ಹತ್ತೊಂಬತ್ತು ನೂರ ಮೂವತ್ತೊಂದು ವಿಶಿಷ್ಟವಾದಂಥ ದಿನ ಅಂತ ಹೇಳ್ಬೋದು. ಯಾಕಂದರೆ ಕರಾಚಿ ಅಂದರೆ ಈಗಿನ ಪಾಕಿಸ್ತಾನದಲ್ಲಿದೆಯಲ್ಲ ಕರಾಚಿ, ಸೊ ಅಲ್ಲಿ ಏನಾಗುತ್ತೆ ಅಂದರೆ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಸಭೆ ಸೇರಿರುತ್ತೆ. ರಾಷ್ಟ್ರಕ್ಕೆ ನಮ್ಮದೇ ಆದಂಥ ಒಂದು ಧ್ವಜದ ಬಗ್ಗೆ ಪ್ರಾಮುಖ್ಯತೆಯನ್ನು ಅಲ್ಲಿ ವ್ಯಕ್ತಪಡಿಸ್ತಾರೆ. ಸೊ ಅಲ್ಲಿ ಏನು ಮಾಡ್ತಾರೆ ಅಂದರೆ ಧ್ವಜ ರಚನಾ ಸಮಿತಿಯನ್ನು ರಚನೆ ಮಾಡ್ತಾರೆ. ಇಲ್ಲಿ ಕರಾಚಿಯಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಸಭೆ ನಡೆದಿರುತ್ತೆ. ಸೊ ನಮಗೆ ಧ್ವಜದ ಬಹಳ ಪ್ರಾಮುಖ್ಯತೆ ಇದೆ. ಹೀಗಾಗಿ ಧ್ವಜ ಯಾವ ತರನಾಗಿರ್ಬೇಕು ಅಂತೇಳಿ ಅಲ್ಲಿ ಏನು ಮಾಡ್ತಾರೆ ಅಂದರೆ ಧ್ವಜ ರಚನಾ ಸಮಿತಿಯನ್ನ ರಚನೆ ಮಾಡ್ತಾರೆ. ಆ ಸಮಿತಿಯವರು ಏನು ಆ ಧ್ವಜದಲ್ಲಿ ಅಂದರೆ ಯಾವ ಬಣ್ಣಗಳಿರ್ಬೇಕು, ಏನೇನು ಚಿತ್ರಗಳಿರ್ಬೇಕು ಅಂತೇಳಿ ಅವರು ನಿರ್ಧಾರ ಮಾಡ್ತಾರೆ. ಕೊನೆಗೆ ಹತ್ತೊಂಬತ್ತು ನೂರ ಮೂವತ್ತೊಂದು ಮತ್ತೊಮ್ಮೆ ಸೊ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಮತ್ತೆ ಪುನಃ ಸಭೆ ಸೇರ್ತಾರೆ. ಸೊ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಮೂರು ಬಣ್ಣದ ಧ್ವಜದ ಮಧ್ಯದಲ್ಲಿ ಚರಕ ಇರಬೇಕು, ಅಂದ್ರೆ ಕೇಸರಿ, ಬಿಳಿ, ಹಸಿರು ಇರಬೇಕು, ಮಧ್ಯದಲ್ಲಿ ಏನಿರಬೇಕು ಚರಕ ಇರಬೇಕು ಅಂತೇಳಿ ಪ್ರಸ್ತಾಪವನ್ನು ಮಾಡ್ತಾರೆ. ಆ ಮತ್ತು ಅವು ಮೂರು ಬಣ್ಣದ ಏನು ಬಟ್ಟೆಗಳು ಸಮಗಾತ್ರದಲ್ಲಿರಬೇಕು. ಅಂದ್ರೆ ಕೇಸರಿ, ಬಿಳಿ, ಹಸಿರು. ಅಂದ್ರೆ ಕೇಸರಿ ಯಾವ ಪ್ರಮಾಣದಲ್ಲಿದೆ, ಬಿಳಿನೂ ಅದೇ ಪ್ರಮಾಣದಲ್ಲಿ ಬಟ್ಟೆ ಇರಬೇಕು, ಹಸಿರು ಕೂಡ ಅದೇ ಪ್ರಮಾಣದಲ್ಲಿ ಬಟ್ಟೆ ಇರಬೇಕು. ಅಂದ್ರೆ ಯಾವುದೋ ಒಂದು ಬಣ್ಣದ ಬಟ್ಟೆ ಹೆಚ್ಚು ಆಗಲ್ಲ, ಇನ್ನು ಮೂರು ತರನಾದ ಬಟ್ಟೆಗಳು ಸಮಗಾತ್ರದಲ್ಲಿ ಇರಬೇಕು. ಅಂದ್ರೆ ಮೇಲೆ ಕೇಸರಿ, ಮಧ್ಯದಲ್ಲಿ ಬಿಳಿ, ಕೆಳಗಡೆ ಹಸಿರು ಇರ್ಬೇಕಂತೇಳಿ ಅವಾಗ ರಾಷ್ಟ್ರಧ್ವಜವನ್ನು ಅಂಗೀಕಾರ ಇದೆ, ಇದೇ ಥರನಾಗಿರ್ಬೇಕಂತೇಳಿ ಅಂಗೀಕಾರ ಮಾಡ್ತಾರೆ. ಮತ್ತೇನು ಮಾಡ್ತಾರೆ ಅಂದ್ರೆ ಬದಲಾವಣೆ, ಬಿಳಿ ಬಟ್ಟೆಯಲ್ಲಿ ಮೊದಲು ಚರಕ ಇತ್ತು, ಚರಕದ ಬದಲಾಗಿ ಏನು ಅಶೋಕ್ ಚಕ್ರ ಇರ್ಬೇಕಂತ ಹೇಳಿ ಸಲಹೆಗಳನ್ನು ಕೊಡ್ತಾರೆ. ಸೊ ಆ ಚಕ್ರದ ಬದಲಾಗಿ ಏನು ಇದು ಚರಕದ ಬದಲಾಗಿ ಅನ್ನ ಆ ಬಿಳಿ ಬಣ್ಣದಲ್ಲಿ ಅಶೋಕ ಚಕ್ರವನ್ನ ಸೇರಿಸ್ತಾರೆ. ಸೊ ಅವಾಗ ನಮ್ಮ ರಾಷ್ಟ್ರಧ್ವಜ ನಿರ್ಮಾಣವಾಗುತ್ತೆ. ಮೇಲೆ ಕೇಸರಿ, ಮಧ್ಯದಲ್ಲಿ ಬಿಳಿ, ಕೆಳಗಡೆ ಹಸಿರು. ಬಿಳಿ ಬಣ್ಣದಲ್ಲಿ ಏನು ಮೊದಲು ಚರಕ ಇತ್ತು, ಅದನ್ನ ಬದಲಿಸಿ ಅಶೋಕ ಚಕ್ರವನ್ನ ಏನು ಸೇರಿಸ್ತಾರೆ. ಇನ್ನು ನಮ್ಮ ದೇಶದಲ್ಲಿ ಸಂವಿಧಾನ ಸಮಿತಿ ಅಂದ್ರೆ ನಮ್ಮ ದೇಶಕ್ಕೆ ಸಂವಿಧಾನ ಹೇಗಿರಬೇಕು ಅಂತೇಳಿ ಒಂದು ಸಮಿತಿಯನ್ನು ಮಾಡ್ತಾರೆ, ಸಂವಿಧಾನವನ್ನು ರಚನೆ ಮಾಡ್ತಾ ಇರ್ತಾರೆ. ಸೊ ಆ ಸಂವಿಧಾನ ಸಮಿತಿ ಜುಲೈ ಇಪ್ಪತ್ತೆರಡು ಹತ್ತೊಂಬತ್ತು ನೂರ ನಲವತ್ತೇಳರಂದು ಏನು ಸ್ವತಂತ್ರ ಭಾರತ ರಾಷ್ಟ್ರೀಯ ಏನು ಅಂಗೀಕರಿಸುತ್ತೆ, ಅಂದ್ರೆ ಸ್ವತಂತ್ರ ಭಾರತದ ರಾಷ್ಟ್ರಧ್ವಜವನ್ನಾಗಿ ಅಂಗೀಕರಿಸಿದ್ದು ಅಧಿಕೃತವಾಗಿ ಜುಲೈ ಇಪ್ಪತ್ತೆರಡು ಹತ್ತೊಂಬತ್ತು ನೂರ ನಲವತ್ತೇಳರಂದು ಸ್ವತಂತ್ರ ಭಾರತದ ರಾಷ್ಟ್ರ ಧ್ವಜವನ್ನಾಗಿ ನಾವು ಅಂಗೀಕರಿಸಿದ್ವಿ. ಇನ್ನು ಅದರಲ್ಲಿ ನಾವು ಮೂರು ಬಣ್ಣಗಳಿದೆ ಅಂತ ಹೇಳಿದ್ವಿ, ಕೇಸರಿ, ಬಿಳಿ, ಹಸಿರು. ಅಂದ್ರೆ ಮೇಲ್ಭಾಗದಲ್ಲಿ ಕೇಸರಿ ಇರುತ್ತೆ. ಸೊ ಈ ಕೇಸರಿ ಬಣ್ಣ ಏನನ್ನ ಸೂಚಿಸುತ್ತೆ ಅಂತಂದ್ರೆ ತ್ಯಾಗ, ಧೈರ್ಯ, ಅಭಿಮಾನಗಳ ಸಂಕೇತ. ಕೇಸರಿ ಏನು ತ್ಯಾಗ, ಅಭಿಮಾನ ಮತ್ತು ಧೈರ್ಯಗಳ ಸಂಕೇತವಾಗಿರುತ್ತೆ. ಬಿಳಿ ಬಣ್ಣ ಶಾಂತಿ, ಸತ್ಯ, ಪರಿಶುದ್ಧತೆಗಳು. ನೋಡ, ಬಿಳಿ ಬಣ್ಣ ಅಂದ್ರೆ ಯಾವಾಗಲೂ ಬಿಳಿ ಬಟ್ಟೆ ಪರಿಶುದ್ಧವಾದ ಕೂಡಿರುತ್ತದೆ. ಸೊ ಅದು ಶಾಂತಿಯ ಸಂಕೇತ. ಉದಾಹರಣೆಗೆ ಎರಡು ದೇಶಗಳ ಮಧ್ಯೆ ಯುದ್ಧ ನಡೆದಾಗ ಸೊ ಅವಾಗ ನಾವು ಏನೋ ಒಂದು ಶಾಂತಿ ಒಪ್ಪಂದಕ್ಕೆ ಬರಬೇಕಾದ್ರೆ ಏನ್ ಮಾಡ್ತಾರೆ ಅಂದ್ರೆ ಬಿಳಿ ಧ್ವಜವನ್ನ ಆರಿಸ್ತಾರೆ. ಸೊ ಆ ಬಿಳಿ ಧ್ವಜವನ್ನ ಹಾರಿದ್ರೇನು ಯುದ್ಧ ಆದ ತಕ್ಷಣ ನಿಂತು ಹೋಗುತ್ತೆ. ಅಂದ್ರೆ ಆ ಎರಡು ಕಡೆಯವರು ಏನೋ ಶಾಂತಿ ಒಪ್ಪಂದಕ್ಕೆ ಬಂದರು ಅಂತೇಳಿ ಅದೊಂದು ಸಂಕೇತ. ಒಂದು ಸತ್ಯ, ಆಮೇಲೆ ಪರಿಶುದ್ಧತೆಗಳ ಸಂಕೇತ. ಅಂದ್ರೆ ನಮ್ಮ ಭಾ ಭಾವನೆಗಳು ಕೂಡ ಪರಿಶುದ್ಧವಾಗಿರಬೇಕು ಅಂತಕ್ಕಂಥದ್ದು. ಇನ್ನು ಹಸಿರು ಬಣ್ಣ ಏನೇ ಸೂಚಿಸುತ್ತೆ ಅಂದ್ರೆ ಸಮೃದ್ಧಿ. ಸೊ ಅಂದ್ರೆ ಆ, ನಮ್ಮ ವಿಶಾಲವಾದ ಭಾರತ ಪ್ರದೇಶದಲ್ಲಿ ಭೂಮಿ ಯಾವಾಗಲೂ ಹಸಿರಿನಿಂದ ಕಂಗೊಳಿಸ್ತಾ ಇರಬೇಕು. ಅಂದ್ರೆ ನಮ್ಮ ದೇಶ ಸಮೃದ್ಧಿಯಿಂದ ಕೂಡಿರಬೇಕು. ಅಂದ್ರೆ ಆಮೇಲೆ ಪ್ರಾಮಾಣಿಕತೆ. ಸೊ ನಾವು ಯಾವಾಗಲೂ ಏನು ಸುಳ್ಳನ್ನ ಹೇಳ್ಬಾರ್ದು, ಪ್ರಾಮಾಣಿಕರಾಗಿರ್ಬೇಕು. ಆಮೇಲೆ ಚೈತನ್ಯ. ಸೊ ನೋಡಿ, ಈಗ ನಾವು ಉದಾಹರಣೆಗೆ ಸೊ ಭೂಮಿ ಮೇಲೆ ಹಸಿರು ಇರುತ್ತೆ. ಸೊ ಅದನ್ನು ನೋಡಿದಾಗ ಏನಾಗುತ್ತೆ, ನಮ್ಮಲ್ಲಿ ಒಂಥರ ಚೈತನ್ಯದ ಸಂಕೇತ ಬೆಳೆಯುತ್ತೆ. ಸೊ ಹೀಗೆ ಹಸಿರು ಏನಪ್ಪಾ ಅಂತಂದ್ರೆ ಯಾವುದರ ಸಂಕೇತ ಅಂದ್ರೆ ಸಮೃದ್ಧಿ, ಪ್ರಾಮಾಣಿಕತೆ, ಚೈತನ್ಯದ ಸಂಕೇತ. ಇನ್ನು ಬಿಳಿ ಬಣ್ಣದಲ್ಲಿರ್ತಕ್ಕಂಥ ಧರ್ಮಚಕ್ರ, ಸೊ ಅದರ ಸಂಕೇತಪ್ಪ ಏನಂದ್ರೆ ಪ್ರಗತಿಯ ದ್ಯೋತಕ. ನೋಡಿ, ಯಾವಾಗಲೂ ಚಕ್ರ ತಿರುಗ್ತಾನೆ ಇರುತ್ತೆ, ಹೌದಿಲ್ಲ, ನಿಂತಲ್ಲೇ ನಿಲ್ಲಲ್ಲ. ಸೊ ಅದಂದ್ರೆ ಪ್ರಗತಿ, ಅಂದ್ರೆ ನಾವು ಅಭಿವೃದ್ಧಿಯತ್ತ ಮುಂದೆ ಹೋಗ್ತಾ ಇದ್ದೀವಿ ಅಂತಕ್ಕಂಥದ್ದು ಏನು ಪ್ರಗತಿಯ ದ್ಯೋತಕ. ಸೊ ಆ ಒಂದು ಅಶೋಕ ಚಕ್ರದಲ್ಲಿ ಇಪ್ಪತ್ನಾಲ್ಕು ಗೆರೆಗಳು ಇರ್ತವೆ. ಸೊ ಆ ಇಪ್ಪತ್ನಾಲ್ಕು ಗೆರೆಗಳು ಏನನ್ನು ಸೂಚಿಸ್ತವೆ ಅಂದ್ರೆ ದಿನದ ಇಪ್ಪತ್ನಾಲ್ಕು ಗಂಟೆ, ಅಂದ್ರೆ ದಿನದ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಈ ಚಕ್ರ ಪ್ರಗತಿಯ ದ್ಯೋತಕವಾಗಿ ತಿರುಗ್ತಾ ಇರಲಿ ಅಂತಕ್ಕಂಥದ್ದು ಅದರ ಸಂಕೇತ. ಸೊ ಹೀಗೆ ರಾಷ್ಟ್ರಧ್ವಜ ಪ್ರಾರಂಭದಲ್ಲಿ ಬೇರೆ ಬೇರೆ ಬಣ್ಣಗಳಿಂದ ಕೊಟ್ಟರು, ತದನಂತರ ಹಲವಾರು ಸಮಿತಿಗಳನ್ನು ಮಾಡಿದ್ರು, ಅವರು ಸಲಹೆಗಳನ್ನು ಕೊಟ್ಟರು. ಹೀಗೆ ನಮ್ಮ ರಾಷ್ಟ್ರಧ್ವಜ ಬದಲಾವಣೆ ಬದಲಾವಣೆ ಆಗ್ತಾ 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 ಕೊನೆಗೆ ಯಾವಾಗಪ್ಪ ಅಂದರೆ ಜುಲೈ ಇಪ್ಪತ್ತೆರಡು ಹತ್ತೊಂಬತ್ತು ನೂರ ನಲವತ್ತೇಳರಂದು ಆವಾಗ ನಾವು ಏನು ನಮ್ಮ ರಾಷ್ಟ್ರಧ್ವಜವನ್ನು ಅಧಿಕೃತವಾಗಿ ಅಂಗೀಕರಿಸಿದ್ವಿ. ಅದು ಯಾವುದು? ಕೇಸರಿ, ಬಿಳಿ, ಹಸಿರು, ಬಿಳಿ ಬಣ್ಣ ಮಧ್ಯದಲ್ಲಿ ಅಶೋಕ ಚಕ್ರ. ಅವಾಗ ನಮ್ಮದು ಅಧಿಕೃತ ನಮ್ಮ ರಾಷ್ಟ್ರಧ್ವಜವಾಯಿತು. ಇನ್ನು ರಾಷ್ಟ್ರಧ್ವಜದ ಬಗ್ಗೆ ಸಾಕಷ್ಟು ನಿಯಮಗಳಿದ್ದಾವೆ. ಉದಾಹರಣೆಗೆ ನಾವು ರಾಷ್ಟ್ರಧ್ವಜವನ್ನು ಉದಾಹರಣೆ ಆಗಸ್ಟ್ ಹದಿನೈದು ಅಥವಾ ಜನವರಿ ಇಪ್ಪತ್ತಾರು ನಾವೇನು ಮಾಡ್ತೀವಿ? ಸೊ ಅವತ್ತಿನ ದಿವಸ ನಾವು ಧ್ವಜಾರೋಹಣ ಕಾರ್ಯಕ್ರಮವನ್ನು ಮಾಡ್ತೀವಿ. ಸೊ ಈಗ ಆ ಧ್ವಜ ಹಾರಿಸ್ಲಿಕ್ಕೆ ಮತ್ತು ಇಳಿಸ್ಲಿಕ್ಕೆ ಅದರದ್ದೇ ಆದಂಥ ನಿಯಮಗಳಿದ್ದಾವೆ. ಆಮೇಲೆ ರಾಷ್ಟ್ರಧ್ವಜವನ್ನು ನಾವು ಹರಿದಂಥದ್ದು, ಬಣ್ಣ ಬಣ್ಣ ಹೋದಂಥದ್ದು ಏನೋ, ಆಮೇಲೆ ಪ್ಲಾಸ್ಟಿಕ್ ಧ್ವಜವನ್ನು ಹಾರಿಸಬಾರ್ದು, ಏನೋ ಅದು ಸ್ವಚ್ಛ ಸ್ವಚ್ಛವಾಗಿರಬೇಕು, ಸ್ವ ಸ್ವಚ್ಛವಾಗಿರಬೇಕು. ಅಂಥ ಧ್ವಜವನ್ನೇ ನಾವು ಹಾರಿಸ್ಬೇಕು, ಗೊತ್ತಾಯ್ತಾ? ಬಣ್ಣ ಹೋದಂಥದ್ದು, ಹರಿದದ್ದು ಮತ್ತು ಸುಕ್ಕಾದಂಥದ್ದು ಏನು ಅವನ್ನ ಹಾರಿಸ್ಬಾರ್ದು. ಒಳ್ಳೆಯಿರೋ ಚೆನ್ನಾಗಿರೋ ಧ್ವಜವನ್ನೇ ನಾವು ಪ್ರಾರಂಭ ಪ್ರಾರಂಭದಲ್ಲಿ ಏರಿಸುವಾಗ ಬಹಳ ಏನು ಆಕ್ಟಿವ್ ಆಗಿ ನಾವು ಏನು ಧ್ವಜವನ್ನು ಹಾರಿಸ್ಬೇಕು. ಆಮೇಲೆ ಧ್ವಜ ಅವರೋಹಣ ಮಾಡುವಾಗ ಅಂದರೆ ಇಳಿಸುವಾಗ ನಿಧಾನವಾಗಿ ನಾವು ಧ್ವಜವನ್ನು ಇಳಿಸ್ಬೇಕಾಗುತ್ತೆ. ಇನ್ನು ಧ್ವಜವನ್ನು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಹಾರಿಸ್ಬೇಕು ಅಂದರೆ ಬೆಳಗಿನ ಸೂರ್ಯೋದಯ ಏನು ಸೂರ್ಯ ಉದಯ ಆದಮೇಲೆ ರಾಷ್ಟ್ರಧ್ವಜವನ್ನು ಆರೋಹಣ ಮಾಡಬೇಕು. ಸೂರ್ಯ ಅಸ್ತ ಆಗೋಕ್ಕಿಂತ ಪೂರ್ವದಲ್ಲಿ, ಅಂದರೆ ಕತ್ಲಾಗೋಕ್ಕಿಂತ ಪೂರ್ವದಲ್ಲಿ ನಾವೇನು ಮಾಡಬೇಕು, ರಾಷ್ಟ್ರಧ್ವಜವನ್ನು ಏನು ಅವರು ಏನೋ ಅವರು ಅಂದರೆ ಇಳಿಸ್ಬೇಕು. ಅದು ನಿಯಮ ಇದೆ. ಸೊ ಹಾಗೆ ರಾತ್ರಿನೂ ಹಂಗೆ ಬಿಡ್ಬೋದಲ್ಲ, ಬಿಡಂಗಿಲ್ಲ. ಅದು ನಾವು ಅದಕ್ಕೆ ಏನು ಮಾಡೋದಂದರೆ ಅವಮಾನ ಮಾಡೋದು. ಹೀಗಾಗಿ ನೋಡಿ, ಇವತ್ತು ಕೂಡ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಏನು ಮಾಡ್ತಾರೆ, ಬೆಳಗ್ಗೆ ಅವರು ಧ್ವಜವನ್ನು ಹಾರಿಸ್ತಾರೆ, ಸಾಯಂಕಾಲ ಮತ್ತು ಅದನ್ನು ಬಿಚ್ಚಿ ಇಡ್ತಾರೆ. ಇನ್ನು ಕೆಲವೊಂದು ಉದಾಹರಣೆಗೆ ವಿಧಾನಸೌಧ, ನಮ್ಮ ಬೆಂಗಳೂರಲ್ಲಿ ರಾಜಧಾನಿ ಇರ್ತಕ್ಕಂಥ ಹೈಕೋರ್ಟು, ದೆಹಲಿಯಲ್ಲಿರ್ತಕ್ಕಂಥ ರಾಷ್ಟ್ರಪತಿ ಭವನ, ಪಾರ್ಲಿಮೆಂಟು, ಸುಪ್ರೀಂ ಕೋರ್ಟು, ಸೊ ಅವುಗಳ ಮೇಲೆ ಏನಿರ್ತಂದರೆ ರಾಷ್ಟ್ರಧ್ವಜ ಯಾವಾಗಲೂ ಹಾರ್ತಾನೆ ಇರುತ್ತೆ. ಅಷ್ಟೇ ಅಲ್ಲ, ನಮ್ಮ ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಇರುತ್ತೆ, ಅಲ್ಲಿ ಕೂಡ ಏನು ರಾಷ್ಟ್ರಧ್ವಜ ಹಾರ್ತಾನೆ ಇರುತ್ತೆ. ಸೊ ಇದಿಷ್ಟು. ಆಮೇಲೆ ರಾಷ್ಟ್ರಧ್ವಜವನ್ನು ಯಾವ್ಯಾವ ಹಾರಿಸ್ಬೇಕು ಅಂತಂದರೆ ಆಗಸ್ಟ್ ಹದಿನೈದು, ಜನವರಿ ಇಪ್ಪತ್ತಾರು. ಉದಾಹರಣೆಗೆ ನಾವು ಈಗ ನಮ್ಮ ಶಾಲೆಗಳಲ್ಲಿ ನಾವು ಆಗಸ್ಟ್ ಹದಿನೈದಕ್ಕೆ ಹಾರಿಸ್ತೀವಿ ಮತ್ತು ಅದು ಬಿಟ್ಟರೆ ಜನವರಿ ಇಪ್ಪತ್ತಾರು. ಸೊ ಇನ್ನು ಕೆಲವು ಸಂದರ್ಭಗಳಲ್ಲಿ ಏನು ಸರ್ಕಾರ ಯಾವಾಗ ಸೂಚಿಸುತ್ತೋ ಅಂಥ ಸಂದರ್ಭಗಳಲ್ಲಿ ನಾವು ರಾಷ್ಟ್ರಧ್ವಜವನ್ನು ಹಾರಿಸ್ಬೋದು. ಇನ್ನು ನಮ್ಮ ದೇಶದಲ್ಲಿ ಯಾರಾದರೂ ಗಣ್ಯ ವ್ಯಕ್ತಿಗಳು ನಿಧನರಾದಾಗ ಸೊ ಅವರಿಗೆ ಸಂತಾಪ ಸೂಚಕ ಸಭೆಯಾಗಿ ನಾವೇನು ಮಾಡ್ತೀವಿ, ರಾಷ್ಟ್ರಧ್ವಜವನ್ನು ಅರ್ಧಕ್ಕೆ ನಿಲ್ಲಿಸ್ತೀವಿ. ಸೊ ಅದು ಸೊ ಸಂತಾಪ ಸೂಚಕ ಅಂತೇಳಿ ಅದನ್ನು ಅರ್ಧಕ್ಕೆ ನಿಲ್ಲಿಸ್ತೀವಿ. ಹೀಗೆ ರಾಷ್ಟ್ರಧ್ವಜದ ಹಾರಿಸ್ಲಿಕ್ಕೆ ಇಳಿಸ್ಲಿಕ್ಕೂ ಕೂಡ ಸಾಕಷ್ಟು ನಿಯಮಗಳಿದ್ದಾವೆ. ಮತ್ತು ರಾಷ್ಟ್ರಧ್ವಜ ಆರೋಹಣ ತಕ್ಷಣ ನಾವೇನು ಮಾಡಬೇಕು, ಏನು ಸಲ್ಯೂಟ್ ಹೊಡೆದು ಅದಕ್ಕೆ ನಾವು ಗೌರವವನ್ನು ಸೂಚಿಸಬೇಕು. ಹೌದಾಯ್ತಾ? ಸೊ ಒಂದು ವೇಳೆ ರಾಷ್ಟ್ರಧ್ವಜವನ್ನು ಉಲ್ಟಾ ಅಂದರೆ ಉಲ್ಟಾ ಆಗಿ ಹಾರಿಸಿದ್ರೆ ಸೊ ಅದು ಕೂಡ ತಪ್ಪು. ಅದು ಆ ಥರ ಮಾಡಿದರೆ ಸೊ ಅಂಥ ವ್ಯಕ್ತಿಗೆ ಏನು ಮಾಡ್ತಾರೆ ಅಂದರೆ ಶಿಕ್ಷೆ ಕೂಡ ಸೊ ಆಗುತ್ತೆ. ಹೀಗಾಗಿ ಧ್ವಜಾರೋಹಣಕ್ಕೆ ಸಂಬಂಧಪಟ್ಟ ಹಾಗೆ ಅಂದರೆ ರಾಷ್ಟ್ರಧ್ವಜಕ್ಕೆ ಅದರದ್ದೇ ಆದಂಥ ಗೌರವ ಇರುತ್ತೆ. ಹೀಗಾಗಿ ನಾವು ಆ ಎಲ್ಲ ನಿಯಮಗಳನ್ನು ಪಾಲನೆ ಮಾಡಿ ರಾಷ್ಟ್ರಧ್ವಜವನ್ನು ಹಾರಿಸಬೇಕು ಮತ್ತು ಇಳಿಸಬೇಕು. ಸೊ ಹೀಗೆ ರಾಷ್ಟ್ರಧ್ವಜ ತನ್ನದೇ ಆದಂಥ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಈ ಸೊ ಮಕ್ಕಳೇ, ಇದುವರೆಗೂ ನಾವು ರಾಷ್ಟ್ರಧ್ವಜದ ಇತಿಹಾಸದ ಬಗ್ಗೆ ತಿಳ್ಕೊಂಡ್ವಿ. ಈಗ ರಾಷ್ಟ್ರಗೀತೆಯ ಇತಿಹಾಸದ ಬಗ್ಗೆ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋಣ. ಸೊ ಜನಗಣ ಮನ ಇದು ನಮ್ಮ ರಾಷ್ಟ್ರಗೀತೆ. ಈ ಒಂದು ರಾಷ್ಟ್ರಗೀತೆಯನ್ನು ಏನು ರವೀಂದ್ರನಾಥ್ ಠಾಗೂರ್ ಅವರು ಏನು ಬಂಗಾಲಿ ಭಾಷೆಯಲ್ಲಿ ರಚನೆ ಮಾಡಿದ್ದಾರೆ. ಸೊ ಇದವರು ಅವರು ರಚನೆ ಮಾಡಿದಂಥ ಐದು ಪ್ಯಾರಾಗಳಿದ್ದಾವೆ. ಸೊ ಅದರಲ್ಲಿ ಅವರು ಮೊದಲನೇ ಪ್ಯಾರ ಆಯ್ಕೊಂಡಿದ್ರು. ಇದು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಇದು ಬಂಗಾಳಿ ಭಾಷೆಯಲ್ಲಿ ರವೀಂದ್ರನಾಥ್ ಠಾಗೂರ್ ಅವರು ಒಂದು ಗೀತೆಯನ್ನು ರಚನೆ ಮಾಡಿದ್ರು. ಅದರಲ್ಲಿ ಐದು ಪ್ಯಾರ ಇದ್ದಾವೆ. ಸೊ ಮೊದಲ ಪ್ಯಾರದ ಬರ್ತಕ್ಕಂಥ ಪದ್ಯದ ಸಾಲುಗಳನ್ನು ಆಯ್ಕೆ ಮಾಡಿಕೊಂಡು ನಮ್ಮ ರಾಷ್ಟ್ರಗೀತೆಯನ್ನು ರಚನೆ ಮಾಡಲಾಗಿದೆ. ಆಮೇಲೆ ಆಗಸ್ಟ್ ಹದಿನಾಲ್ಕು ಹತ್ತೊಂಬತ್ತು ನೂರ ನಲವತ್ತೇಳು ಏನು ಈ ಸಂವಿಧಾನ ರಚನೆಯ ಸಭೆ ಇತ್ತಲ್ಲ, ಮಧ್ಯರಾತ್ರಿ ಏನು ಅಧಿವೇಶನ ನಡೆದಿರುತ್ತೆ. ಏನು ಅವತ್ತು ರಾತ್ರಿ ಅಧಿವೇಶನ ನಡೆದಿರುತ್ತೆ. ಏನು ಆಗಸ್ಟ್ ಹದಿನೇಳು ಹತ್ತೊಂಬತ್ತು ನೂರ ಆಗಸ್ಟ್ ಹದಿನಾಲ್ಕು ಹತ್ತೊಂಬತ್ತು ನೂರ ನಲವತ್ತೇಳು ಮಧ್ಯರಾತ್ರಿ ಅಧಿವೇಶನ ನಡೆದಂಥ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಒಂದು ರಾಷ್ಟ್ರಗೀತೆಯನ್ನು ಹಾಡಲಾಯಿತು. ಆಮೇಲೆ ಸ್ವತಂತ್ರ ಭಾರತ ರಚನಾ ಸಭೆ ಜನವರಿ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ಐವತ್ತು ಇನ್ನು ಜನಗಣಮನ ಅಧಿಕೃತ ರಾಷ್ಟ್ರಗೀತೆ ಎಂದು ಅಂಗೀಕರಿಸಿದ್ರು. ಯಾವಪ್ಪ ಅಂದರೆ ಜನವರಿ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ಐವತ್ತರಂದು ನಾವು ಅಧಿಕೃತವಾಗಿ ನಮ್ಮ ರಾಷ್ಟ್ರಗೀತೆಯನ್ನು ನಾವು ಯಾವುದು ಜನಗಣಮನ ಅಂತೇಳನ್ನ ಅಂಗೀಕರಿಸಿದ್ವಿ. ಆಮೇಲೆ ಈ ಒಂದು ರಾಷ್ಟ್ರಗೀತೆ ಹೇಳಲಿಕ್ಕೆ ಒಂದು ನಿಗದಿತ ಅವಧಿ ಇದೆ. ಸುಮ್ಮನೆ ಹಂಗೆ ನಾವು ಹೆಂಗೆ ಬೇಕಂಗೆ ಯಾವ ವೇಳೆ ನಿರ್ದಿಷ್ಟ ಇಲ್ಲದೆ ಹೇಳೋ ಹಾಗಿಲ್ಲ. ನಲವತ್ತೆಂಟರಿಂದ ಐವತ್ತೆರಡು ಸೆಕೆಂಡ್ನೊಳಗೆ ಅದು ನಾವು ಹೇಳ್ತಕ್ಕಂಥ ರಾಷ್ಟ್ರಗೀತೆ ಮುಗಿಬೇಕು ಮತ್ತು ಸೊ ರಾಗಬದ್ಧವಾಗಿ ತಾಳಬದ್ಧವಾಗಿ ಸೊ ಆ ಒಂದು ರಾಷ್ಟ್ರಗೀತೆಯನ್ನು ನಾವು ಹೇಳಬೇಕು. ಆ ರಾಷ್ಟ್ರಗೀತೆ ನಮಗೆ ನಮ್ಗೆ ಎಲ್ಲೇ ಕೇಳಿಸ್ಲಿ, ಅದೇನೋ ರಾಷ್ಟ್ರಗೀತೆ ನಮ್ಮ ಕಿವಿ ಕೇಳಿದ ತಕ್ಷಣ ನಾವೇನು ಮಾಡಬೇಕು, ಸಾವಧಾನ ಸ್ಥಿತಿಯಲ್ಲಿ ನಿಂತ್ಕೊಂಡು ಸೊ ಅದಕ್ಕೆ ನಾವು ಗೌರವವನ್ನು ಕೊಡಬೇಕು. ಇದು ನಮ್ಮ ಆದ್ಯ ಕರ್ತವ್ಯ. ಸೊ ಒಂದ್ ವೇಳೆ ಕೇಳಿ ಹಂಗೆ ಹೋಗ್ತಿದೀವಿ ಅಂದರೆ ನಾವು ಏನು ನಮ್ಮ ರಾಷ್ಟ್ರಗೀತೆಗೆ ಗೌರವ ತೋರಿಸ್ತಾ ಇರುತ್ತೆ. ಆಮೇಲೆ ಅದಕ್ಕೂ ಕೆಲವೊಂದ್ಸರಿ ರಾಷ್ಟ್ರಗೀತೆ ಕೇಳಿನೂ ಕೂಡ ಹಂಗೆ ಹೋಗ್ತಿರ್ತಾರೆ, ಸೂಕ್ತ ಗೌರವ ಕೊಡಂಗಿಲ್ಲ. ಆಮೇಲೆ ರಾಷ್ಟ್ರಗೀತೆ ಹಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾದರೂ ಅಡ್ಡಿ ಮಾಡಿದರೆ ಸೊ ಅವ್ರಿಗೆ ನಾವು ಏನು ಕಾನೂನು ಪ್ರಕಾರ ಶಿಕ್ಷೆ ಕೊಡಲಿಕ್ಕೆ ಅವಕಾಶ ಇದೆ. ಸೊ ಹೀಗೆ ನಮ್ಮ ರಾಷ್ಟ್ರಧ್ವಜವನ್ನು ಹೇಗೆ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ರಚನೆ ಮಾಡಿದ್ರು ಹಾಗೆ ಅದಕ್ಕೆ ತಕ್ಕ ಹಾಗೆ ಏನು ಪ್ರತಿಯೊಂದು ರಾಷ್ಟ್ರ ದೇಶಕ್ಕೂ ತನ್ನದೇ ಆದಂಥ ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆ ಇರುತ್ತೆ. ಸೊ ಉದಾಹರಣೆಗೆ ನೀವು ಬೇರೆ ಬೇರೆ ದೇಶಗಳು ರಾಷ್ಟ್ರಗೀತೆಗಳನ್ನು ಕೇಳಿರ್ಬೋದು. ಈಗ ಅಮೇರಿಕ, ರಷ್ಯಾ, ಜಪಾನ್, ಚೀನಾ ಎಲ್ಲ ದೇಶಗಳಿಗೂ ತಮ್ಮದೇ ಆದಂಥ ರಾಷ್ಟ್ರಧ್ವಜ ಇರುತ್ತೆ, ರಾಷ್ಟ್ರಗೀತೆ ಇರುತ್ತೆ, ರಾಷ್ಟ್ರ ಚಿಹ್ನೆ ಇರುತ್ತೆ. ಸೊ ಹಾಗೆ ನಮ್ಮ ದೇಶಕ್ಕೂ ಕೂಡ ಏನು ನಮ್ಮದೇ ಆದಂಥ ರಾಷ್ಟ್ರಧ್ವಜ ಇದೆ, ರಾಷ್ಟ್ರಗೀತೆ ಇದೆ, ರಾಷ್ಟ್ರ ಚಿಹ್ನೆಗಳು ಕೂಡ ಸೊ ಇದೆ. ಉದಾಹರಣೆಗೆ ಈಗ ಒಲಿಂಪಿಕ್ ಕ್ರೀಡಾಕೂಟ ನಡೆದಂಥ ಸಂದರ್ಭದಲ್ಲಿ ಉದಾಹರಣೆಗೆ ನೂರು ಮೀಟರ್ ಓಟದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಯಾವ ಯಾವ್ಯಾವ ದೇಶದವರು ಪಡ್ಕೊಂಡಿರ್ತಾರಲ್ಲ, ಸೊ ಅವರವರು ಏನು ಆ ಕ್ರೀಡಾಪಟುಗಳನ್ನ ಸಾಲು ನಿಲ್ಲಿಸಿರ್ತಾರೆ. ಮೂರು ಮಂದಿಯನ್ನು ಪ್ರಥಮ ಸ್ಥಾನ ಪಡೆದಂತವನು ಮಧ್ಯದಲ್ಲಿ ಎತ್ತರ ಜಾಗದಲ್ಲಿರ್ತಾನೆ, ದ್ವಿತೀಯ ಸ್ಥಾನ ಪಡೆದವನು ಅವನು ಬಲಭಾಗದಲ್ಲಿರ್ತಾನೆ, ತೃತೀಯ ಸ್ಥಾನ ಪಡೆದವನು ಅವನ ಎಡಭಾಗದಲ್ಲಿರ್ತಾನೆ. ಸೊ ಈ ಪ್ರಥಮ ಸ್ಥಾನ ಅವನಿಗೆ ಬಹುಮಾನ ಕೊಟ್ಟ ತಕ್ಷಣ ಏನು ಮಾಡ್ತಾರೆ, ಅವರ ದೇಶಕ್ಕೆ ಸಂಬಂಧಪಟ್ಟಂತ ರಾಷ್ಟ್ರಗೀತೆಯನ್ನು ನುಡಿಸ್ತಾರೆ. ಹಾಗೆ ದ್ವಿತೀಯ ಸ್ಥಾನ ಪಡೆದಂಥವ್ರು ಇರ್ತಾರೆ, ಅವನು ಯಾವ ದೇಶದವನು ಅವರ ದೇಶಕ್ಕೆ ಸಂಬಂಧಪಟ್ಟಂತ ರಾಷ್ಟ್ರಗೀತೆಯನ್ನ ನುಡಿಸ್ತಾರೆ. ಹಾಗೆ ತೃತೀಯ ಸ್ಥಾನ ಪಡೆದಂಥವನು ಇರ್ತಾನೆ, ಸೊ ಅವನು ಯಾವ ದೇಶದವನು ಅವರ ದೇಶದ ರಾಷ್ಟ್ರಗೀತೆಯನ್ನ ಏನ್ ಮಾಡ್ತಾರೆ ಅಲ್ಲಿ ನುಡಿಸ್ತಾರೆ, ಕ್ಯಾಶೆಟ್ ಹಾಕ್ತಾರೆ. ಸೊ ಇದಿಷ್ಟೇ ಅಲ್ಲದೆ ಸೊ ಅಂತಾರಾಷ್ಟ್ರೀಯ ಮಟ್ಟದ ಸಭೆಗಳು ನಡೆದಿರ್ತವೆ. ಉದಾಹರಣೆಗೆ ಸೊ ಅಮೇರಿಕಾ ದೇಶದ ಅಧ್ಯಕ್ಷರು, ಭಾರತ ದೇಶದ ಪ್ರಧಾನಿಗಳು, ಉದಾಹರಣೆಗೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಸೊ ಅಮೇರಿಕಕ್ಕೆ ಹೋಗಿರ್ತಾರೆ ಇನ್ನೊಂದು ಯಾವುದೋ ಒಂದು ಮಾತುಕತೆ ಸಲುವಾಗಿ. ಸೊ ಅಲ್ಲಿ ಎರಡೂ ದೇಶಗಳ ನಾಯಕರು ಏನ್ ಮಾಡ್ತಾರೆ ಅವ್ರ ಹಿಂದೆ, ಉದಾಹರಣೆಗೆ ನಮ್ಮ ಭಾರತದ ದೇಶದ ರಾಷ್ಟ್ರಧ್ವಜ ಇರುತ್ತೆ, ಆಮೇಲೆ ಅಮೇರಿಕಾ ದೇಶದ ರಾಷ್ಟ್ರಧ್ವಜ ಇರುತ್ತೆ. ಸೊ ಸಭೆ ಪ್ರಾರಂಭ ಆಗೋಕ್ಕಿಂತ ಪೂರ್ವದಲ್ಲಿ ಎರಡು ದೇಶಗಳ ರಾಷ್ಟ್ರಗೀತೆಯನ್ನ ನುಡಿಸ್ತಾರೆ. ಸೊ ಹೀಗೆ ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆ ಸೊ ಇವು ಬಹಳ ಮುಖ್ಯವಾದಂಥದ್ದು. ಸೊ ರಾಷ್ಟ್ರಗೀತೆ ವಿದ್ಯಾರ್ಥಿಗಳು ಕೆಲವೊಂದ್ಸರಿ ನಾವಿಲ್ಲಿ ಪ್ರಾರ್ಥನೆ ಮಾಡ್ತಾ ಇರ್ತೀವಿ. ಸೊ ನಾಡಗೀತೆ ಅಥವಾ ರಾಷ್ಟ್ರಗೀತೆ ಸೊ ನಿಮ್ಗೆ ಎಲ್ಲೇ ಕೇಳಿದ್ವಿ ನಾವು ಕೇಳಿದ ತಕ್ಷಣ ಏನು ಮಾಡಬೇಕು? ಸಾವಧಾನ ಸ್ಥಿತಿಯಲ್ಲಿ ನಿಂತುಕೊಂಡು ಏನು ನಾಡಗೀತೆ ಮತ್ತು ರಾಷ್ಟ್ರಗೀತೆ ಎರಡಕ್ಕೂ ನಾವು ಗೌರವವನ್ನು ಕೊಡಬೇಕು. ಸುಮ್ಮನೆ ನಾಡಗೀತೆ ಸ್ಟಾರ್ಟ್ ಆಗಿರುತ್ತೆ, ಓಡಿ ಬಂದು ಸಾಲಿನಲ್ಲಿ ಸೇರಿಕೊಂಡು ಆ ಥರ ಮಾಡಬಾರ್ದು. ನಿಮ್ಗೆ ಎಲ್ಲಿ ಅದು ನಾಡಗೀತೆ ಅಥವಾ ರಾಷ್ಟ್ರಗೀತೆ ಕೇಳಿಸುತ್ತೋ, ನಿಮ್ಮ ಕಿವಿ ಬಡಿಯುತ್ತೋ, ತಕ್ಷಣ ನೀವು ಅಲ್ಲಿ ಸಾವಧಾನ ಸ್ಥಿತಿಯಲ್ಲಿ ನಿಂತ್ಕೊಂಡು ಏನು ಮಾಡಬೇಕು? ಗೌರವವನ್ನು ಕೊಡಬೇಕು. ಸೊ ನೀವು ಇತರರಿಗೂ ಕೂಡ ಅಂದರೆ ಬೇರೆ ಬೇರೆ ಸಮಾರಂಭಗಳಲ್ಲಿ ಕೆಲವೊಬ್ಬರು ಏನ ರಾಷ್ಟ್ರಗೀತೆ ಹೇಳ್ತಾ ಇದ್ರು ಕುತ್ಕೊಂಡಿರ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು? ಅವ್ರಿಗೆ ನಾವು ಅಕ್ಕಪಕ್ಕ ಇರೋರು ತಿಳಿಸಿ ಹೇಳಬೇಕು, ಹೇಳಿ ಗೌರವ ಕೊಡಲಿಕ್ಕೆ ಅವ್ರಿಗೆ ನಾವು ತಿಳಿ ಹೇಳಬೇಕು. ಸೊ ಹೀಗೆ ನಮ್ಮ ದೇಶದ ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆ, ಸೊ ಇವೆರಡೂ ಗಳ ಇತಿಹಾಸವನ್ನು ನಾವು ತಿಳ್ಕೊಂಡ್ವಿ. ಇಲ್ಲಿಗೆ ಈ ಒಂದು ಅಧ್ಯಾಯ ಮುಕ್ತಾಯ. ಸಾಕಲ್ಲ.